ಎಪ್ಪತ್ತೇಳನೇ ಗಣರಾಜ್ಯೋತ್ಸವದ ಅಂಗವಾಗಿ ಕೊರಟಗೆರೆ ತಾಲೂಕಿನಲ್ಲಿ ಕರ್ನಾಟಕ ದಲಿತ ಸಂಘರ್ಷ ತಾಲೂಕು ಸಮಿತಿ ಸಹಯೋಗದೊಂದಿಗೆ ಕೊರಟಗೆರೆ ಪೊಲೀಸ್ ಇಲಾಖೆ ವತಿಯಿಂದ ನೂತನ ರಸ್ತೆ ಸುರಕ್ಷತಾ ಅಭಿಯಾನದ ಮೂಲಕ ದ್ವಿಚಕ್ರ ವಾಹನ ಸವಾರರಿಗೆ ನೂರು ಹೆಲ್ಮೆಟ್ಗಳನ್ನು ವಿತರಣೆ ಮಾಡಲಾಯಿತು. ನಗರದ ಪೊಲೀಸ್ ಠಾಣೆಯ ತಾಲೂಕು ಕಚೇರಿ ಮುಂಭಾಗದ ರಸ್ತೆ ಬಳಿ ನೂತನ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮಕ್ಕೆ ಸಬ್ ಇನ್ಸ್ಪೆಕ್ಟರ್ ತೀರ್ಥೇಶ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಪ್ರತಿ ವಾಹನ ಸವಾರರು ಕಾನೂನು ನಿಯಮಗಳನ್ನು ಪಾಲಿಸಬೇಕು. ನಿಮ್ಮ ಕುಟುಂಬದ ರಕ್ಷಣೆ ನಿಮ್ಮ ಕೈಲಿರುತ್ತದೆ. ದ್ವಿಚಕ್ರ ವಾಹನ ಓಡಿಸುವಾಗ ಹೆಲ್ಮೆಟ್ ಧರಿಸಿ ಜೀವ ಉಳಿಸಿಕೊಂಡು ಜೀವನ ನಡೆಸಿ, ಹಾಗೆಯೇ ಬೇರೆ ವಾಹನ ಚಾಲಕರಿಗೂ ತೊಂದರೆಯಾಗದಂತೆ ಅಪಘಾತಗಳು ಆಗದಂತೆ ತಡೆಯಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಇನ್ಸ್ಪೆಕ್ಟರ್ ತೀರ್ಥೇಶ್, ಪೊಲೀಸ್ ಸಿಬ್ಬಂದಿ ವರ್ಗ ಸೇರಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮಸ್ತೆ ಎಲ್ಲ ನನ್ನ ಕೊರಟಗೆರೆ ಜ- ಜನತೆಗೆ ನಮ್ಮ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾವೊಂದು ಈ ರಸ್ತೆ ಸುರಕ್ಷತಾ ಸಪ್ತಾಹ ಸಂ- ಅಂಗವಾಗಿ ಈ ಒಂದು ಟೂ ವೀಲರ್ ಏನು ರೈಡರ್ಸ್ ಇದ್ದಾರೆ, ಎಲ್ರಿಗೂ ಹೆಲ್ಮೆಟ್ ನಮ್ಮ ಸಾರ್ವಜನಿಕ ವತಿಯಿಂದ ಕೊಡ್ತಾ ಇದೀವಿ ನಾವು. ಅಂದರೆ ರೋಡಲ್ಲಿ ಓಡಾಡುವಂಥ ಟೂ ವೀಲರ್ಗಳು ದಯಮಾಡಿ ಹೆಲ್ಮೆಟ್ ಯೂಸ್ ಮಾಡಬೇಕು. ಹೆಲ್ಮೆಟ್ ಯೂಸ್ ಮಾಡಿದ್ರೆ ಆಕ್ಸಿಡೆಂಟ್ಸ್ ಆದಾಗ ಅವ್ರಿಗೆ ಇಂಜುರೀಸ್ ಕಡಿಮೆ ಆಗುತ್ತೆ. ಸೊ ಎಲ್ಲ ಟೂ ವೀಲರ್ಸ್ ರೈಡರ್ಸು ಕೊರಟಗೆರೆಯಲ್ಲಿ ಹೆಲ್ಮೆಟ್ ಯೂಸ್ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. Thank you. ಈ ಒಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಈ ದಿನ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಫ್ರೀಯಾಗಿ ಹೆಲ್ಮೆಟ್ಗಳನ್ನ ನಾವು ಕೊಡ್ತಾ ಇದ್ದೀವಿ ಅವ್ರ ಕಡೆ ವತಿಯಿಂದ. ಸೊ ಹಂಗಾಗಿ ಎಲ್ಲ ಟೂ ವೀಲರ್ ರೈಡರ್ಸು ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ, ಬಿ ಸೇಫ್, ಮತ್ತೆ ರೋಡಲ್ಲಿ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಿ ಅಂತ ಹೇಳ್ತೀವಿ. Thank you.
ಇಲ್ಲಿ ಬಂದಿದ್ದ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಮೊದಲನೇದಾಗಿ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇವತ್ತೇನು ನಾವು ಕಾ ಸುರಕ್ಷತಾ ರಸ್ತೆ ಸುರಕ್ಷತಾ ಅಭಿಯಾನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಸದಸ್ಯರು ಮತ್ತು ಪೊಲೀಸ್ ಇಲಾಖೆಯವರು ಎಲ್ಲರೂ ನಮಗೆ ಸಹಾರ ಸಹಕಾರ ಕೊಟ್ಟಿರೋದ್ರಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸೋಕೆ ಕಾರಣ ಆಗಿದೆ. ನಮ್ಮ ಉದ್ದೇಶ ಏನು ಅಂತಂದ್ರೆ, ಒಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಗಾಡಿ ತಗೊಂತಾರೆ, ಮತ್ತೆ ಹೆಲ್ಮೆಟ್ ತಗೊಳಕ್ಕಾಗಲ್ಲ ಅಂತ ಉದ್ದೇಶ ಅಲ್ಲ. ನಮ್ಮ ಒಂದೇನು ಅಂದ್ರೆ ಅವೇರ್ನೆಸ್ ಮೂಡಲಿ ಅನ್ನೋ ಒಂದು ಉದ್ದೇಶ ಅಷ್ಟೇ. ಇತ್ತೀಚೆಗೆ ಕೊರಟಗೆರೆಯಲ್ಲಿ ತುಂಬಾ ಅಪಘಾತಗಳಾಗಿದ್ದಾವೆ. ಅದ್ರ ಕೈ ಕಾಲು ಕಳ್ಕೊಂಡದ್ರಿಂದ ಹೆಡ್ ಇಂಜುರಿ ಆಗಿ ಸತ್ತಿರೋರೇ ಜಾಸ್ತಿ ಜನ ಇದ್ದಾರೆ. ಆ ಆ ಒಂದು ಅಂಶವನ್ನು ನಾವು ಪರಿಗಣಿಸಿ ನಮ್ಮ ಸಂಘಟನೆ ಎಲ್ಲ ಕೂತ್ಕೊಂಡು ಮಾತಾಡಿ, ನಮ್ಮ ಸಂಘದ ದಾದು ಇರ್ಬೋದು, ಮಲೇಶಣ್ಣ ಇರ್ಬೋದು, ಭೀಮಣ್ಣ ಇರ್ಬೋದು, ಪ್ರವೀಣ ಎಲ್ಲರೂ ಸೇರಿ ನಮ್ಮ ಪೊಲೀಸ್ ಇಲಾಖೆಯಿಂದ ಸಹಕಾರ ಕೇಳಿದ್ವಿ. ಅವ್ರು ನಮಗೆ ತುಂಬ ಹೃದಯದಿಂದ ಸಹಕಾರ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಎಲ್ಲ ನಮ್ಮ ಇದ್ರ ಉದ್ದೇಶ ಏನು ಅಂದ್ರೆ, ನಮ್ಮಿಂದ ಒಂದು ಕಿರು ಕಾಣಿಕೆ, ಅಟ್ಲೀಸ್ಟ್ ನಮ್ಮಿಂದ ಹತ್ತು ಜನಕ್ಕೆ ಒಳ್ಳೇದಾಗ ಹತ್ತು ಜನ ನೂರು ಜನಕ್ಕೆ ಹೇಳ್ತಾರೆ. ಸೊ ಅಟ್ಲೀಸ್ಟ್ ಒಬ್ಬ ಫ್ಯಾಮಿಲಿನ ನಾಲ್ಕು ಜನ ನಂಬ್ಕೊಂಡಿರ್ತಾರೆ. ಆ ಅವೇರ್ನೆಸ್ ಮೂಡ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಅವೇರ್ನೆಸ್ ಪ್ರೋಗ್ರಾಮ್ಗೋಸ್ಕರ ಇದನ್ನ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದಂಥ ನಮ್ಮ ಇಲಾಖೆಯವ್ರಿಗೂ, ನಮ್ಮ ಸಂಘಟನೆಯವ್ರಿಗೂ, ಮತ್ತೆ ಈ ಬಂದಿರೋ ನಮ್ಮ ಸಹಕಾರ ಕೊಟ್ಟಂತ ಪತ್ರಕರ್ತ ಸಂಘದವ್ರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು.